ಆತ್ಮೀಯ ವಿದ್ಯಾರ್ಥಿಗಳೇ, ಇಂದಿನ ತರಗತಿಗೆ ನಿಮಗೆಲ್ಲ ಸ್ವಾಗತ. ನಾನಿಂದು ತಂದಿರುವಂಥ ವಿಷಯ ವಸ್ತು ಸಮಾಜ ವಿಜ್ಞಾನ, ಭೂಗೋಳಶಾಸ್ತ್ರದಲ್ಲಿ ಭಾರತದ ಸಾರಿಗೆ ಮತ್ತು ಸಂಪರ್ಕ. ವಾರ್ಷಿಕ ಪರೀಕ್ಷೆಗೆ ಅನೇಕ ಬಾರಿ ಅನೇಕ ಬಾರಿ ಪುನರಾವರ್ತನೆ ಆಗಿರುವಂಥ ಪ್ರಶ್ನೋತ್ತರಗಳೇ ಇಲ್ಲಿವೆ. ಒಮ್ಮೆ ಆಲಿಸಿ ಮಂದಟ್ಟು ಮಾಡಿಕೊಳ್ಳಿ. ಭಾರತದ ಹೆಬ್ಬಾಗಿಲು ಎಂದು ಕರೆಯಲ್ಪಡುವ ಬಂದರು ಯಾವುದು? ಉತ್ತರ ಮುಂಬಾಯಿ. ಭಾರತ ಚಹಾದ ಬಂದರು ಎಂದು ಕರೆಯಲ್ಪಡುವ ಬಂದರು ಯಾವುದು? ಕೋಲ್ಕತ್ತಾ. ಒಂದು ದೇಶದ ಅಭಿವೃದ್ಧಿಯಲ್ಲಿ ಸಾರಿಗೆಯ ಮಹತ್ವವನ್ನು ವಿವರಿಸಿ ಅಥವಾ ಭಾರತದಲ್ಲಿ ರಸ್ತೆಗಳ ಪ್ರಾಮುಖ್ಯತೆಯನ್ನು ವಿವರಿಸಿ. ಹಳ್ಳಿಯ ಮತ್ತು ಕೃಷಿಯ ಅಭಿವೃದ್ಧಿಗೆ ಸಹಕಾರಿ. ವ್ಯವಸಾಯ, ಕೈಗಾರಿಕೆ ಅಭಿವೃದ್ಧಿ, ಗಣಿಗಾರಿಕೆ, ಅರಣ್ಯಗಾರಿಕೆ ಅಭಿವೃದ್ಧಿ, ಮೀನುಗಾರಿಕೆ ಅಭಿವೃದ್ಧಿ, ಆರ್ಥಿಕ ಬೆಳವಣಿಗೆಗೆ ಅಗತ್ಯ. ರೈಲು ಸಾರಿಗೆ ಪೂರಕವಾಗಿದೆ. ಸರಕು ಸಾಗಾಣಿಕೆಗೆ ಸಹಾಯಕ. ರಕ್ಷಣಾ ವ್ಯವಸ್ಥೆಗೆ ಅಗತ್ಯ. ಈಗ ರಸ್ತೆ ಸಾರಿಗೆಯ ತೊಡಕುಗಳನ್ನು ವಿಶ್ಲೇಷಿಸಿ, ಅಂದರೆ ತೊಂದರೆಗಳು. ಮಳೆಗಾಲದಲ್ಲಿ ರಸ್ತೆ ಸಾರಿಗೆಗಳು ಅನುಪಯುಕ್ತ. ಪರಿಸರ ಮಾಲಿನ್ಯ, ವಾಹನ ದಟ್ಟಣೆಗೆ, ಅಪಘಾತಗಳಿಗೆ ಕಾರಣಗಳಾಗಿವೆ. ಮಳೆ, ಪ್ರವಾಹ, ಚಂಡಮಾರುತಗಳು ಪ್ರತಿ ವರ್ಷವೂ ಬಂದು ಹಾಳಾಗುತ್ತಿವೆ. ಹೆದ್ದಾರಿಗಳ ನಿರ್ಮಾಣ ಮತ್ತು ನಿರ್ವಹಣೆ ಅಸಮರ್ಪಕವಾಗಿವೆ. ರಸ್ತೆಗಳ ಬದಿಯಲ್ಲಿ ಅಗತ್ಯತೆಗಳ ಕೊರತೆ ಎದ್ದು ಕಾಣುತ್ತಿದೆ. ಸಂಪರ್ಕದ ಪ್ರಾಮುಖ್ಯತೆಯನ್ನು ವಿವರಿಸಿ. ಜೂನ್ 23ರಂದು ಇದನ್ನ ಪ್ರಶ್ನೆ ಕೇಳಿದ್ರು. ಜನರಿಗೆ ದೇಶದ ಆಗುಹೋಗುಗಳನ್ನು ತಿಳಿಸುತ್ತದೆ. ಸರ್ಕಾರದ ನೀತಿ ನಿಯಮಗಳು ತಿಳಿಸುತ್ತದೆ. ವ್ಯವಸಾಯ, ಕೈಗಾರಿಕೆಗಳ ಜ್ಞಾನವನ್ನು ನೀಡುತ್ತವೆ. ವಾಣಿಜ್ಯ ವ್ಯಾಪಾರದ ಅಭಿವೃದ್ಧಿ ಸಾಧ್ಯ. ದೇಶದ ಏಕತೆ, ಒಗ್ಗಟ್ಟು ಮತ್ತು ಸ್ಥಿರತೆಯನ್ನು ಕಾಪಾಡಲು ಅಗತ್ಯ. ದೂರ ಸಂವೇದಿ ತಂತ್ರಜ್ಞಾನದ ಬಗ್ಗೆ ಕುರಿತು ಬರೆಯಿರಿ. ವಸ್ತುಗಳು ಭೌತಿಕವಾಗಿ ಸ್ಪರ್ಶಿಸದೆ ದೂರದಿಂದಲೇ ಅವುಗಳ ಮಾಹಿತಿ ಸಂಗ್ರಹಣೆಯನ್ನು ದೂರ ಸಂವೇದಿ ಎಂದು ಕರೆಯುತ್ತಾರೆ. ಇನ್ನೊಮ್ಮೆ ಹೇಳ್ತೇನೆ, ವಸ್ತುಗಳನ್ನು ಭೌತಿಕವಾಗಿ ಸ್ಪರ್ಶಿಸದೆ ದೂರದಿಂದಲೇ ಅವುಗಳ ಮಾಹಿತಿ ಸಂಗ್ರಹಣೆಯನ್ನು ದೂರ ಸಂವೇದಿ ಎಂದು ಕರೆಯುತ್ತಾರೆ. ಅತಿ ಶೀಘ್ರ, ಅಲ್ಪಾವಧಿ ಹಾಗೂ ಕಡಿಮೆ ವೆಚ್ಚದ ಮಾಹಿತಿ ಸಂಗ್ರಹಣೆ ಸಾಧ್ಯ. ಮಾಹಿತಿಯನ್ನು ಕಂಪ್ಯೂಟರ್ಗಳಿಂದ ವಿಶ್ಲೇಷಿಸಬಹುದು. ನೈಜ ಹಾಗೂ ನಂಬಲರ್ಹವಾದ ಮಾಹಿತಿ ಲಭ್ಯ. ಹವಾಮಾನದ ವೈಪರೀತ್ಯವಿದ್ದರೂ ಚಿತ್ರಗಳ ಉಪಗ್ರಹ ಸಂಗ್ರಹ ಪಡೆಯಬಹುದು. ನೈಸರ್ಗಿಕ ವಿಕೋಪಗಳ ಪ್ರಭಾವದ ಅಧ್ಯಯನ, ಪ್ರಾಕೃತಿಕ ಸಂಪನ್ಮೂಲಗಳ ವಿಶ್ಲೇಷಣೆ ಸುಲಭ ಸಾಧ್ಯ. ಭಾರತ ಪ್ರಮುಖ ಬಂದರುಗಳನ್ನು ವರ್ಗೀಕರಿಸಿ. ಭಾರತ ಪ್ರಮುಖ ಬಂದರುಗಳನ್ನು ನಾವು ಎರಡು ಭಾಗ ವರ್ಗೀಕರಿಸ್ಬೋದು. ಒಂದು ಪಶ್ಚಿಮದ ಬಂದರುಗಳು, ಎರಡು ಪೂರ್ವದ ಬಂದರುಗಳು. ಈಗ ಪಶ್ಚಿಮ ಬಂದರುಗಳು ನೋಡ್ಕೊಂಡು ಬರುವ. ಪಶ್ಚಿಮ ಬಂದರುಗಳಲ್ಲಿ ಕಾಂಡ್ಲಾ, ಮುಂಬಯಿ, ನವಶೇವ, ಮರ್ಮಗೋವಾ, ನವಮಂಗಳೂರು, ಕೊಚ್ಚಿ. ಪೂರ್ವದ ಬಂದರುಗಳಲ್ಲಿ ತೂತುಕುಡಿ, ಚೆನ್ನೈ, ವಿಶಾಖಪಟ್ಟಣ, ಪಾರ್ದೀಪ್, ಹಾಲ್ಡಿಯಾ, ಕೋಲ್ಕತ್ತಾ. GIS GPS ಗಿಂತ ಹೇಗೆ ಭಿನ್ನ? GIS ಭೌಗೋಳಿಕ ಮಾಹಿತಿ ವ್ಯವಸ್ಥೆ ನೀಡುತ್ತದೆ. GIS computer ಆಧಾರಿತ ಭೂಮಿಯ ಮೇಲಿನ ಅಂಕಿಅಂಶಗಳನ್ನು ಸಂಸ್ಕರಿಸುವ ಮತ್ತು ವಿಶ್ಲೇಷಿಸುವ ಒಂದು ವ್ಯವಸ್ಥೆಯಾಗಿದೆ. ಕೆನಡಾ ಇದನ್ನು ಮೊದಲು ಬಳಸಿತು. ಉಪಯೋಗಗಳು: ಭೂಮಿಯ ಮೇಲಿನ ಅಂಕಿಅಂಶಗಳನ್ನು ವಿಶ್ಲೇಷಿಸಬಹುದು. ನಕ್ಷೆಗಳ ಹೆಚ್ಚು ಆಕರ್ಷಕ, ಸ್ಪಷ್ಟವಾಗಿರುತ್ತವೆ. ನಕ್ಷೆಗಳನ್ನು ಅತಿ ಶೀಘ್ರವಾಗಿ ಕಡಿಮೆ ಅವಧಿಯಲ್ಲಿ ಪಡೆಯಬಹುದು. GPS ನೋಡ್ಕೊಂಡು ಬರೋದಾದರೆ ಗ್ಲೋಬಲ್ ಪೊಸಿಷನಿಂಗ್ ಸಿಸ್ಟಮ್. ಭೂಮಿಯ ಮೇಲಿನ ಯಾವುದೇ ವಸ್ತು ಅಥವಾ ವ್ಯಕ್ತಿಯ ಸ್ಥಾನವನ್ನು ಮತ್ತು ಎತ್ತರವನ್ನು ಅಕ್ಷಾಂಶ ಮತ್ತು ರೇಖಾಂಶಗಳ ಮೂಲಕ ನಿಖರವಾಗಿ ತಿಳಿಸಿ ಇರುವ ವ್ಯವಸ್ಥೆಗೆ GPS ಅಥವಾ ಪಾತ್ ಫೈಂಡರ್ ಎಂದು ಕರೆಯುವರು. ಉಪಯೋಗಗಳು: ಪ್ರಾಕೃತಿಕ ವಿಕೋಪಗಳ ಸ್ಥಾನ ತಿಳಿಯಬಹುದು. ಮನೆ ಬಾಗಿಲ ಸೇವೆಗಳಿಗೆ ಅತ್ಯಗತ್ಯ. ಗೂಗಲ್ ಮ್ಯಾಪ್ಗೆ ಅಗತ್ಯ. ಸಂಪರ್ಕ ಮಾಧ್ಯಮ ಎಂದರೇನು? ಸಂಪರ್ಕ ಮಾಧ್ಯಮಗಳು ಯಾವುವು? ವಿವಿಧ ಪ್ರದೇಶಗಳ ಜನರೊಡನೆ ಸಂಪರ್ಕಿಸಬಹುದಾದ ಮಾಧ್ಯಮಗಳನ್ನೇ ಸಂಪರ್ಕ ಮಾಧ್ಯಮ ಎನ್ನುತ್ತಾರೆ. ಅಂಚೆ ಮತ್ತು ವೃತ್ತಪತ್ರಿಕೆ, ರೇಡಿಯೋ, ದೂರದರ್ಶನ, ಕೃತಕ ಉಪಗ್ರಹಗಳು, ಕಂಪ್ಯೂಟರ್ ಜಾಲ, ಅಂತರ್ಜಾಲ, ಇಮೇಲ್, ಸಂಚಾರಿ ದೂರವಾಣಿಗಳು ಮೊದಲಾದವು ಇಂದು ಸಂಪರ್ಕದ ಪ್ರಧಾನ ಅಂಶಗಳಾಗಿವೆ. ಚೆನ್ನಾಗಿ ಅಭ್ಯಾಸ ಮಾಡ್ಕೊಳ್ಳಿ, ಮುಂದಟ್ಟು ಮಾಡ್ಕೊಳ್ಳಿ. ಪರೀಕ್ಷೆ ಸಾಧನೆಗೆ ಒಂದು ಸಾಧನ ಮೆಟ್ಟಿಲುಗಳಾಗಲಿ ಎಂಬುದು ನನ್ನ ಶುಭಾಶಯ. ಎಲ್ಲರಿಗೂ ಶುಭವಾಗಲಿ. ಸರ್ವೇ ಜನೋ ಸುಖಿನೋ ಭವಂತು. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್ ಮಾತೆ.